ಒಂದ್ ಕಡೆ ಲಿಂಗಾಯತರು, ಒಂದ್ ಕಡೆ ಒಕ್ಕಲಿಗರು, ಒಂದ್ ಕಡೆ ಈಡಿಗರು, ನಮಗೂ ಕೊಡ್ರಿ ಅಂತ ಕೇಳ್ತಾರೆ. ಈ ಸಿಎಂ ಚೇಂಜಸ್ ಆಗತ್ತಾ ಅಥವಾ ಆ ಥರದ ಬದಲಾವಣೆ ಏನಾದರೂ ಇದೆಯಾ ಅಂತ?
ಅಲ್ಲ, CM change ಮಾಡೋದು ಬಿಡೋದು ಅವರ ಆಂತರಿಕ ವಿಚಾರ ಅದು. ಆದರೆ ನಾ ಹೇಳೋದು, ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡಿ ಇಡೀ ಆಡಳಿತ ವ್ಯವಸ್ಥೆಯನ್ನು ಒಂದು ರೀತಿಯಲ್ಲಿ ಸ್ಥಗಿತಗೊಳಿಸಲಾಗಿದೆ. ಮತ್ತು ಎಂಥ ವಿಚಿತ್ರ ನಾನು ನೋಡಿದೆ, ಒಬ್ಬರು ಮಂತ್ರಿಗಳು ಹೇಳಿದ್ದಾರೆ ಅದ್ರೊಳಗೆ BJP ಕೈವಾಡ ಇದೆ, BJPಯವರು ಮಾಡಿಸ್ತಾ ಇದ್ದಾರೆ ಅಂತ. ಎಷ್ಟು ಬಾಲಿಶ ಇದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ಅಟ್ಲೀಸ್ಟ್ ಹೇಳಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಹೇಳಬೇಕು. ಇಲ್ಲ, ನಮ್ಮಲ್ಲಿ ಇರುವಂಥ ಈ ಇಂಡಿಸಿಪ್ಲಿನನ್ನು ನಾವು ಹತೋಟಿಗೆ ತರ್ತೀವಿ. ಅವರು DK Shivakumar ಅವ್ರು ಯಾರಾದರೂ ಮಾತಾಡಿದರೆ ಹುಷಾರ್ ಅಂತ ಹೇಳ್ತಾರೆ, ರಾಜಣ್ಣವ್ರು ಹೇಳ್ತಾರೆ ಅವ್ರು ನೋಟಿಸ್ ಕೊಡಲಿ ಉತ್ತರ ಕೊಡ್ತೀವಿ ಅಂತ. ನಿಮ್ಮ ಎಲೆಯಲ್ಲಿ ನೀವು ಪೂರ್ತಿಯಾಗಿ ಕತ್ತಿ ಸತ್ತು ಬಿದ್ದಿದೆ, ನೀವು BJPಯವ್ರಿಗೆ ಬಯಕೆ ಹೊರಟಿದ್ದೀರಿ. ನೀವು ಅಟ್ಟರ್ ನಾನ್ಸೆನ್ಸ್ ನಡೀತಾ ಇದೆ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು. ಜನ ಇದನ್ನು ಗಮನಿಸ್ಬೇಕು. ಭಾಳ ವಿಶ್ವಾಸದಿಂದ ಜನ ಅವರಿಗೆ ಓಟ್ ಕೊಟ್ಟಿದ್ದಾರೆ, 5 ವರ್ಷಕ್ಕೆ ಕೊಟ್ಟಿದ್ದಾರೆ. ನಮ್ಮದು.
ಸ್ವಾಮೀಜಿಗಳೇ ನೇರವಾಗಿ.